ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. Ambedkar, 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 Ambedkar. ಉಸಿರಿನ ಹೆಸರು Ambedkar. ಅರೆ ಅಲ್ಲಲ್ಲಿ ನೋಡಿ Ambedkar. ನಮ್ಮ ಸಂವಿಧಾನ Ambedkar. ಜೈ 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 ಭೀಮ್. ಜೈ ಭೀಮ್. ಬೋಲೋ ಜೈ ಭೀಮ್. ಜೈ ಭೀಮ್, ಜೈ ಭೀಮ್. ಜೋರಾಗಿ ಹೇಳಿ ಜೈ ಭೀಮ್.
ಸಂವಿಧಾನ ಬದಲಾಯಿಸ್ತೀವಿ ಅಂತಂದ್ರು ಆಗ್ಲಿಲ್ಲ, ಈ ದೇಶನ ಬದಲಾಯಿಸ್ತೀವಿ ಅಂತಂದ್ರು ಆಗ್ಲಿಲ್ಲ. ಈಗ ಏನ್ ಮಾಡ್ತಿದ್ದಾರೆ, Ambedkar ಅನ್ನೋ ಹೆಸರನ್ನೇ ಅವರು ಲೇವಡಿ ಮಾಡಕ್ ಶುರು ಮಾಡಿದ್ದಾರೆ. Ambedkar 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 ಅನ್ನೋದ್ರ ಬದಲು ದೇವ್ರ ಹೆಸರು ಹೇಳ್ಬಿಟ್ಟಿದ್ರೆ ಏಳೇಳು ಜನ್ಮದ ಸ್ವರ್ಗ ಪ್ರಾಪ್ತಿ ಆಗಿತ್ತು ಅಂತ ಹೇಳಿದ್ದಾರೆ. ಅವ್ರಿಗೆ ಗೊತ್ತಿದೆ ಯಾರು ಸ್ವರ್ಗ ಸೃಷ್ಟಿ ಮಾಡಿದವ್ರು ಇಲ್ಲಿ, ಯಾವ ಸ್ವರ್ಗಕ್ಕೋಸ್ಕರ ನಾವು ಇದೀವಿ ಇಲ್ಲಿ. ಈ ಈ ನರಕದಲ್ಲಿ ಬದುಕಿ ಸಾವಿರಾರು ವರ್ಷಗಳ ಕಾಲ ನರಕದ ತರ ನಡ್ಸ್ಕೊಂಡಂಥವ್ರು ಇವತ್ತು ಮತ್ತೆ ಅವರು ಸ್ವರ್ಗ ಮತ್ತು ನರಕಗಳ ಮಾತಾಡ್ತಿದ್ದಾರೆ. ನಮಗೆ ಬಾಬಾ ಸಾಹೇಬ್ Ambedkar ಅವರು ಯಾವುದು ನರಕ ಯಾವುದು ಸ್ವರ್ಗ ಅನ್ನೋ ದಾರಿಯನ್ನ ಇಡೀ ಭಾರತ ದೇಶದ ಜನರಿಗೆ ತೋರಿಸ್ಕೊಟ್ಟಿದ್ದಾರೆ. ನಮಗೆ ಗೊತ್ತಿದೆ ಯಾವುದು ಸ್ವರ್ಗ ಯಾವುದು ನರಕ ಅಂತ ನಮಗೆ ಗೊತ್ತಿದೆ. ಬಾಬಾ ಸಾಹೇಬ್ Ambedkar ಅವರ ಹೆಸರನ್ನ ಯಾವಾಗ ಹೇಳಬೇಕು, ಯಾಕೆ ಹೇಳಬೇಕು ಅಂತ ನಮಗೆ ಗೊತ್ತಿದೆ. ಇದನ್ನ ಯಾರ ಕೈಲೂ ಇದನ್ನ ಬದಲಾಯಿಸೋಕ್ಕಾಗೋದಿಲ್ಲ. ನಮಗೆ ಪ್ರಾಬ್ಲಮ್ ಇರೋದು ತುಂಬಾ ದೊಡ್ಡ ಇದರಲ್ಲಿ ಹುದ್ದೆಯಲ್ಲಿರೋರು ಒಬ್ರು, ಒಬ್ರು ಮಂತ್ರಿ ಆಗಿರೋರು, ಮತ್ತೆ ಸರ್ಕಾರ ನಡೆಸೋರು, ಇಡೀ ದೇಶದ ಜವಾಬ್ದಾರಿ ಹೊತ್ತಿರೋರು. ಹಂಗೆ ಮಾತಾಡಿದಾಗ ಅವ್ರ ಉದ್ದೇಶ ಏನು ಅಂತ ನಮಗೆ ಗೊತ್ತಾಗುತ್ತೆ. ಇದು ಬೇರೆ ರೀತಿಯಲ್ಲಿ ಜನಗಳಿಗೆ ಮೆಸೇಜ್ ಪಾಸ್ ಆಗುತ್ತೆ. ಅದನ್ನ ವಿರೋಧಿಸೋದಕ್ಕೋಸ್ಕರ ನಾವಿಲ್ಲಿ ನಿಂತಿದ್ವಿ. ಅದ್ರ ಜೊತೆಗೆ ವಿರೋಧಿಸೋದ್ರ ಜೊತೆಗೆ ನಾವು ಹೇಳ್ಬೇಕಾಗಿದೆ ಅವ್ರಿಗೆ, ನಮ್ಮ ಉಸಿರಿನಲ್ಲಿರುವಂಥ Ambedkar ನ ನೀವು ತೆಗೆದ್ಬಿಟ್ರೆ ಇಡೀ ಭಾರತ ದೇಶ ಸತ್ತ ಹೆಣಗಳ ಕೊಂಪೆ ಆಗ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಇದೊಂದು ದೊಡ್ಡ ಸ್ಮಶಾನ ಆಗ್ಬೇಕಾಗತ್ತೆ. ಬಾಬಾ ಸಾಹೇಬ್ Ambedkar ಅವರು ಅವತ್ತಿಂದ ಏನಾದ್ರೂ ಮನ್ಸು ಮಾಡಿದಿದ್ರೆ, ಅವ್ರು ಹೇಳಿದಿದ್ರೆ ನಮ್ಗೆ ನಾವೆಲ್ಲ ಏನ್ ಮಾಡ್ಬೇಕಿತ್ತು. ಐದು ವರ್ಷ ಐದು ಸಾವಿರ ವರ್ಷಗಳ ಕಾಲ ನೋವನ್ನು ಅನುಭವಿಸಿದೀವಿ. ಆದ್ರೂ ಕೂಡ ನಮ್ಮಂತಹ ಒಂದು ಸಮುದಾಯದಿಂದ ಅಂತ ಬಂದಂತಹ ಡಾಕ್ಟ್ರು ಬಾಬಾ ಸಾಹೇಬ್ Ambedkar ಅವರು ಎಲ್ಲರನ್ನೂ ಒಟ್ಟಿಗೆ ಬದುಕೋಣ ಅಂತ ಜೊತೆ ಕರ್ಕೊಂಡು ಹೋಗ್ತಿದ್ದಾರೆ. ಇದೇ ಒಳ್ಳೆ ತಪ್ಪಾಯ್ತೇನೋ ಅನ್ನೋ ತರ ಇವರು ನಡ್ಕೊಳ್ತಾ ಇದ್ದಾರೆ. ಅವ್ರ ಕರುಣೆಯಿಂದ ಇವ್ರು ಬದುಕ್ತಾ ಇದ್ದಾರೆ. ಅವ್ರ ಕಾರುಣ್ಯದಿಂದ ಇವರು ಇವತ್ತು ಅಲ್ಲಿ ಮೇಲ್ಗಡೆ ಕೂತಿದ್ದಾರೆ. ಅವ್ರ ಚೇರ್ಗಳು ಚೆನ್ನಾಗಿದೆ, ಅವ್ರು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಇದೆಲ್ಲ ಗೊತ್ತಿದ್ದು ಅವ್ರು ಮಾತಾಡ್ತಿದ್ದಾರೆ. ನಾವು ಇದನ್ನ ಒಕ್ಕೊರಲಿನಿಂದ ಖಂಡಿಸಬೇಕಾಗಿದೆ.
ಕೇಂದ್ರ ಗೃಹ ಮಂತ್ರಿಗಳು ಇವರು ಯಾವತ್ತೂ ಜನರ ಪರವಾಗಿ ಏನೂ ಕೆಲಸ ಮಾಡ್ತಾರಲ್ಲ. ಕಾರಣ ಅವರಿಗೆ ಮನುವಾದಿ ಮೈ ತುಂಬಿದೆ.
ಈಗ ಮೇಡಮ್ ಅವ್ರು ಹೇಳಿದಾಗೆ ಒಂದು ವೇಳೆ Ambedkar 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 ಎಷ್ಟು ಸಾರಿ ಹೇಳ್ತೀರಪ್ಪ Ambedkar ಅಂತ, ಅದನ್ನೇ ನೀವು ಭಗವಂತನ ಹೆಸರು ಹೇಳಿ ನೀವು ಸ್ವರ್ಗಕ್ಕೆ ಹೋಗ್ತೀರಿ ಅಂತಂದ್ರೆ ಅವ್ರು ಬೇಗ ಸ್ವರ್ಗಕ್ಕೆ ಹೋಗ್ಲಿ, ನಾವು ನರಕಕ್ಕೆ ಹೋಗೋಣ. ನರಕ ಸ್ವರ್ಗ ಯಾವುದು ಅಂತ ಅನ್ನೋದು ನಮಗ್ ಗೊತ್ತಿಲ್ಲ. ಒಂದು ವೇಳೆ ಸ್ವರ್ಗ ಅನ್ನೋದು ಇದ್ರೆ ಅವ್ರು ಬೇಗ ಹೋಗ್ಲಿ ಅಂತಂತೇಳಿ ಈ ಸಭೆ ಮುಖಾಂತರವಾಗಿ ಅವ್ರಿಗೆ ನಾವು ಬೇಗ ಸ್ವರ್ಗಕ್ಕೆ ಹೋಗ್ಲಿ ಅಂತ ಹೇಳ್ಬಿಟ್ಟು ನಾವಂತನೂ ನಾವೆಲ್ಲರ ಮುಖಾಂತರವಾಗಿ ಒಕ್ಕಲಿನಿಂದ ಅವ್ರು ರಾಜೀನಾಮೆ ಕೊಡಬೇಕು, ಬೇಗ ಸ್ವರ್ಗಕ್ಕೆ ಹೋಗ್ಬೇಕು ಅಂತಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್.
constitution ಅಡಾಪ್ಟ್ ಮಾಡ್ಕೊಂಡು ಎಪ್ಪತ್ತೈದು ವರ್ಷ ಆಗಿರೋ ಸಂದರ್ಭದಲ್ಲಿ ನಡೀತಾ ಇರುವಂಥ ಪಾರ್ಲಿಮೆಂಟ್ ಸೆಷನ್ ಅಲ್ಲಿ Amith Shah ಈ ಮಾತು ಆಡಿದ್ದಾರೆ. ಅವನು ಅವರ ಅವನ ಹಿನ್ನೆಲೆಯನ್ನು ನೋಡಿದ್ರೆ ಯಾವುದೇ ರೀತಿಯಾದಂಥ ಒಂದು ಸಾರ್ವಜನಿಕ ಸ್ಥಾನಮಾನದಲ್ಲಿ ಇರಬೇಕಾದಂಥ ವ್ಯಕ್ತಿ ಅಲ್ಲ. ಅವನ ವೃತ್ತಿಯಿಂದ ಗೂಂಡಾ ಗೂಂಡಾ ಪ್ರವೃತ್ತಿ ಇರುವಂಥವನು. ಮತ್ತು ಆತನಿಗೆ ಬಾಬಾ ಸಾಹೇಬ್ Ambedkar ಅವರ ಬಗ್ಗೆ ಒಂದು ನಯಾ ಪೈಸೆ ಜ್ಞಾನನೂ ಇದ್ದಂಗಿಲ್ಲ. ಅವ್ನಿಗೆ ಇರೋದೆಲ್ಲ ಅಜ್ಞಾನ. ಅವನ ಅಜ್ಞಾನ ಪಾಪ ಇಷ್ಟಿನ ಮುಚ್ಚಿಟ್ಕೊಂಡು ಏನೇನೋ ಮಾಡ್ತಾ ಇದ್ದ. ಎಲೆಕ್ಷನ್ ಆದಮೇಲೆ ಕಳೆದ ಚುನಾವಣೆಯಲ್ಲಿ ಇಡೀ ದೇಶದಲ್ಲಿ ಸಂವಿಧಾನದ ಪರವಾಗಿ, ಅಂದ್ರೆ ಸಂವಿಧಾನಕ್ಕೆ ಇವ್ರು ಮಾಡ್ತಾ ಇರುವಂತ ಒಂದು ಅಪಚಾರ ಅನ್ಯಾಯವನ್ನು ನೋಡಿ ಜನ ಎಚ್ಚರಿಕೆಯಿಂದ ಓಟ್ ಹಾಕಿರುವಂಥದ್ದು ಅವರಿಗೆ ಇಷ್ಟು ದಿನ ಇದ್ದಂಥ ಏನೋ ಒಂದು ಕಳ್ಳ ಭಕ್ತಿ ಮಾಯವಾಗೋ ಥರ ಮಾಡಿ ಇವಾಗ ಅವರು ನಿಜವಾದ ರೂಪನ ತೋರಿಸ್ತಾ ಇದ್ದಾರೆ. ಅವರ ನೂರು ವರ್ಷಗಳ ಪ್ರಯತ್ನ ಏನಿದೆ ಈ ದೇಶದಲ್ಲಿ ಏನೋ ಮನು ಮನುಸ್ಮೃತಿಯನ್ನ ಅಥವಾ ಈ ಈ ದೇಶದ ಬಹು ಬಹುಜನರನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿರ್ಬೇಕು, ಅವ್ರನ್ನ ಶಾಶ್ವತವಾಗಿ ಗುಲಾಮಗಿರಿಯಲ್ಲಿ ಇಡಬೇಕು ಅಂತ ಅದು ಅದನ್ನ ಏನೋ ಬ್ಲಾಸ್ಟ್ ಮಾಡ್ತಾ ಇರೋದು ಕ ಭಾರತದ ಸಂವಿಧಾನ. ಅದನ್ನ ಬಾಬಾ ಸಾಹೇಬ್ Ambedkar ಅವರು ಬರೆದ್ರು, ಅದನ್ನ ಓನ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಆ ಈ ದೇಶದ ಬಹುಸಂಖ್ಯಾತರು ಈ ದೇಶದ ಬಹುಸಂಖ್ಯಾತರು ಅದನ್ನ ನಾವು ಇವತ್ತಿಗೂ ಕೂಡ ಬಹಳ ಗೌರವದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಅವ್ರ ಮೇಲೆ ಈ ತರದ ಒಂದು ಅಸಹನೆ ಮತ್ತು ದ್ವೇಷ ಮತ್ತು ಅವರನ್ನು ಅವರನ್ನು ಅಗೌರವಿಸುವ ಅಗೌರವದಿಂದ ನಡ್ಸ್ಕೊಳ್ಳುವಂತ ಇದು ಮುಂದುವರೆದ್ರೆ ಸಂಘ ಪರಿದ ಪರಿವಾರಕ್ಕೆ ಮತ್ತೆ BJP ಗೆ ಮುಂದೆ ಬಹಳ ದೊಡ್ಡ ಅಪಾಯ ಇದೆ.
ಸಂವಿಧಾನ ಬರೋಕ್ಕಿಂತ ಮುಂಚೆ ನಮ್ಮ ಪಾಡು ಏನಾಗಿತ್ತು, ಸಂವಿಧಾನ ಬಂದಾದ್ಮೇಲೆ ನಾವೇನಾಗಿದ್ದೀವಿ, ಕೇವಲ ಎಪ್ಪತ್ತೈದು ವರ್ಷಗಳಲ್ಲಿ ಇಷ್ಟೊಂದು ಬದಲಾವಣೆ ಆಗಿದೆ. ಅದಕ್ಕೆ ಕಾರಣ ಬಾಬಾ ಸಾಹೇಬ್ Ambedkar ಅವರು. Amith Shah ಅವರೇ, ನೀವು ನಿಮ್ಮ ಬುದ್ಧಿ, ನಿಮ್ಮ ಇಂಟರ್ನಲ್ ಮೈಂಡ್ ಏನಿದೆ ಅನ್ನೋದನ್ನ ನಿನ್ನೆ ನೀವು ಮೊನ್ನೆ ನೀವು ರಾಜ್ಯಸಭೆಯಲ್ಲಿ ಓಪನ್ ಮಾಡಿ ಹೇಳಿದಿರಿ. ಅದು ನಿಮ್ಮ ನಿಜವಾದ ಬುದ್ಧಿ, ಅದು ನಿಮ್ಮದು ಮತ್ತೆ ನಿಮ್ಮ ಸಂಘ ಪರಿವಾರದವ್ರದ್ದು ನಿಜವಾದ ಬುದ್ಧಿ, ಅದು ಇಂಟರ್ನಲ್ ಮೈಂಡ್, ಅದು ಅದು ಆಚೆ ಬಂದಿದೆ. ಇದನ್ನ ನೀವುಗಳು ತಿದ್ಕೋಬೇಕು. ನೀವೇನು ಇವತ್ತು ಅಧಿಕಾರದಲ್ಲಿದ್ದೀರಿ, ಆ ಮತ್ತೆ ಇ ವಿ ಎಂ ಅನ್ನ ಬಳಸ್ಕೊಂಡು ನೀವು ಇವತ್ತು ಅಧಿಕಾರದಲ್ಲಿದ್ದೀರಿ. ನಿಮ್ಗೆ ಒಂದು ಮಾನ ಮರ್ಯಾದೆ ಅನ್ನೋದು ಇದ್ದಿದ್ರೆ ಬ್ಯಾಲೆಟ್ ಪೇಪರ್ ಅಲ್ಲಿ ನೀವು ಗೆದ್ದು ತೋರಿಸಿ. ಇವತ್ತು ಕೇಂದ್ರ ಭಾರತದ ಎಲ್ಲಾ ಜನತೆ ಬ್ಯಾಲೆಟ್ ಪೇಪರ್ ಅನ್ನು ಕೇಳ್ತಾ ಇದ್ದಾರೆ. ಇವತ್ತು ಯು ಎಸ್ ಎ ಕೂಡ ಇವತ್ತು ಮುಂದುವರೆದಂತ ದೇಶ ಕೂಡ ಇವತ್ತು ಬ್ಯಾಲೆಟ್ ಪೇಪರ್ ಅಲ್ಲಿ ಎಲೆಕ್ಷನ್ ಮಾಡುತ್ತೆ. ಆದ್ದರಿಂದ Amith Shah ಅವರೇ, ನಿಮ್ಮ ಹಣೆ ಬರ ಏನಂತ ನಮ್ಗೆ ಗೊತ್ತಿದೆ. ಈಗಲೇ ನಮ್ಮ ನರಸಿಂಹಮೂರ್ತಿ ಸರ್ ಹೇಳಿದ್ರು ಆವಾಗ್ಲೇನೆ ಏನಂತ, ನಿಮ್ಮನ್ನ ಗುಜರಾತ್ ಸರ್ಕಾರ ಗಡಿಪಾರ್ ಮಾಡಿದ್ರಿ, ನಿಮ್ಮ ಹೈಕೋರ್ಟ್ ನಿಮ್ಮನ್ನ ಗಡಿಪಾರ್ ಮಾಡಿದ್ರಿ, ನೀವು ನಾಲಾಯಕ್ರಿ, ನೀವು ಈ ದೇಶದ ಒಬ್ಬ ಹೋಮ್ ಮಿನಿಸ್ಟರ್ ಅನ್ನೋದಕ್ಕೆ ನೀವೊಬ್ಬ ನಾಲಾಯಕ್ ವ್ಯಕ್ತಿ. ನಿಮಗೆ ನಿಮ್ಮ ಒಂದು ಘನತೆಗೆ ಇವತ್ತು ಬಾಬಾ ಸಾಹೇಬ್ Ambedkar ಅವರ ಬಗ್ಗೆ ಇಷ್ಟೊಂದು ಕನಿಷ್ಠವಾಗಿ ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ಪದವಿ, ನಿಮ್ಮ ಪದವಿಯ ಗೌರವ ಏನಂತ ನೀವು ತಿಳ್ಕೋಬೇಕು. ಈ ನಿಮ್ಮ ಒಂದು ದೊಡ್ಡ ಪದವಿ ಇವತ್ತು ಹೋಮ್ ಮಿನಿಸ್ಟರ್. ನಿನ್ನೆ ಏನ್ ಸಂವಿಧಾನದ ಬಗ್ಗೆ ಮಾತುಗಳು ಮುಗೀತಾ ಇತ್ತು, ಎಂಬತ್ತು ಜನಕ್ಕೆ ಅವಕಾಶ ಕೊಟ್ಟಿದ್ರು ಟೋಟಲ್ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಎಂಬತ್ತು ಜನಕ್ಕೆ ಸಂವಿಧಾನದ ಎಪ್ಪತ್ತೈದು ವರ್ಷದ ಪೂರೈಕೆ ಸಂದರ್ಭದಲ್ಲಿ ಎಪ್ಪತ್ತು ಜನಕ್ಕೆ ಮಾತಾಡಿ ಕೊಟ್ಟಾಗ ಸಮಾಪ್ತಿಯ ಸಮಾರಂಭ ಅದು. ಆ ಸಮಯದಲ್ಲಿ ನೀವೊಬ್ಬರು ಹೋಮ್ ಮಿನಿಸ್ಟರ್, ನೀವು ಈ ತರ ಮಾತಾಡೋದಾದ್ರೆ ಇವತ್ತು ದೇಶದಲ್ಲಿ ಇವತ್ತು ಕೇವಲ ಇಲ್ಲ ಅಷ್ಟೇ ಅಲ್ಲ, ಎಲ್ಲಾ ರಾಜ್ಯಗಳಲ್ಲಿ, ಎಲ್ಲಾ ಜಿಲ್ಲೆಗಳಲ್ಲಿ, ಹಳ್ಳಿಗಳಲ್ಲಿ ನಿಮ್ಮ ವಿರುದ್ಧ ಹೋರಾಟಗಳು ನಡೀತಾ ಇದಾವೆ. ನೀವು ರಾಜೀನಾಮೆ ಕೊಡೋವರೆಗೂ ನಾವು ಈ ದೇಶದ ಜನತೆ ಬಿಡೋದಿಲ್ಲ. ಇನ್ನು ನಮ್ಮ ದಲಿತರು ರೆಡಿ ಆಗ್ತಾ ಇದ್ದಾರೆ, ನಿಮ್ಮನ್ನ ನಿಮ್ಮ ಒಂದು ಸ್ಥಾನದಿಂದ ಇಳಿಸೇ ಇಳಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
Ambedkar ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಮಾಡಿದ ಅಪೂರ್ವ ಕಾರ್ಯವನ್ನು ಪ್ರಶಂಸಿಸಬೇಕಲ್ಲದೆ ಅವರನ್ನು ಹೀಯಾಳಿಸುವಂತಹ ಅಗತ್ಯವೇನಿತ್ತು? ಶೋಷಿತ ಜನರಿಗೆ, ವಿಶೇಷವಾಗಿ ಶೋಷಿತ ಜನರಿಗೆ, ದಲಿತರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಹಿಂದುಳಿದವರು ಇರ್ಬೋದು, ಮಹಿಳೆಯರೇ ಇರ್ಬೋದು, ಇವರೆಲ್ಲರಿಗೂ ಕೂಡ ಒಂದು ಹಕ್ಕುಗಳನ್ನು ನೀಡಿರ್ತಕ್ಕಂತಹ ಭಾರತದ ಸಂವಿಧಾನ ಎಪ್ಪತ್ತೈದು ವರ್ಷಗಳವರೆಗೆ ಅದು ಉಳಿದುಕೊಂಡು ಬಂದಿದೆ. ಅಲ್ಪ ಸ್ವಲ್ಪ ಬದಲಾವಣೆಗಳು ಆಗಿರಬಹುದು ಪಾರ್ಲಿಮೆಂಟ್ನಲ್ಲಿ ಕಾಲಕ್ಕೆ ತಕ್ಕಂತೆ, ಆದರೆ ಅದರ ಮೂಲ ಆಶಯಗಳಿವೆಯಲ್ಲ, ಆ ಮೂಲ ಆಶಯಗಳಿಗೆ ಧಕ್ಕೆ ಬರಬಾರ್ದು. ಆ ಮೂಲ ಆಶಯಗಳಂದರೆ ಸಮತಾವಾದಿ, ಸಮಾಜವಾದಿ ಏನು ಒಂದು ಆಶಯ ಇದೆ, ಆ ಆಶಯಕ್ಕೆ ವ್ಯತಿರಿಕ್ತವಾಗಿರ್ತಕ್ಕಂಥ ಹತ್ತು ವರ್ಷಗಳ ಒಂದು ಆಡಳಿತವನ್ನು ಈ ದೇಶ ಕಂಡಿದೆ. ಹೋದ ಚುನಾವಣೆಯಲ್ಲಿ ಸಂವಿಧಾನದ ಪರವಾಗಿ ಇರ್ತಕ್ಕಂತಹ ಒಂದು ಅಲೆ ಎದ್ದಿದ್ದರಿಂದಲೇ ಬಿ ಜೆ ಪಿಯವರು ನಾಲ್ಕುನೂರು ನಾವು ಎಂ ಪಿ ಸೀಟುಗಳನ್ನು ಪಡೆಯುತ್ತೇವೆ ಅಂತ ಹೇಳಿರ್ತಕ್ಕಂಥವರು ಅವರಿಗೆ ತಕ್ಕ ಶಾಸ್ತಿಯನ್ನು ಈ ಭಾರತದ ಮತದಾರರು ಮಾಡಿದರೂ ಕೂಡ ಅದನ್ನು ಅವರು ಅರ್ಥ ಮಾಡಿಕೊಂಡಿಲ್ಲ. ಭಾರತದ ಸಂವಿಧಾನವನ್ನು ನಾವು ಬದಲಿ ಮಾಡಲಿಕ್ಕೆ ಬಂದಿದ್ದೇವೆ ಅನ್ನುವಂಥ ಮಾತುಗಳು ಕರ್ನಾಟಕದ ಮೂಲಕ ಬಂದದ್ದು ಬಹಳ ವಿಷಾದದ ಸಂಗತಿ. ನಮ್ಮಲ್ಲಿ ಎಂ ಪಿ ಆಗಿದ್ದ ವ್ಯಕ್ತಿಯೊಬ್ಬರು ಆ ಮಾತನ್ನು ಆಡಿದ್ರು ಅಥವಾ ಆಡಿಸಿದ್ರು ಅನ್ನುವುದೇ ಸೂಕ್ತ. ಇವತ್ತು ಸಂವಿಧಾನದ ಹೆಸರಿನಲ್ಲಿ ಸಂವಿಧಾನವನ್ನು ಕಿತ್ತು ಹಾಕಿ ಅದರ ಸ್ಥಾನದಲ್ಲಿ ಮನುಸ್ಮೃತಿಯನ್ನು ತರ್ತಕ್ಕಂತಹ ಒಂದು ಹುನ್ನಾರ ನಡೆದಿದೆ ಅಂತ ಈ ದೇಶದ ಜನರಿಗೆ ಅರ್ಥವಾಗಿದೆ. ಆದ್ದರಿಂದ ಈ ಹೋರಾಟವನ್ನು ನಾವು ಗುರಿಮುಟ್ಟುವವರೆಗೆ ಕೊಂಡೊಯ್ಯಬೇಕು.
Ambedkar ಅವರಿಗೆ ಮತ್ತು Ambedkar ಅವರ ವಿಚಾರಗಳಿಗೆ ಮಾಡಿರ್ತಕ್ಕಂಥ ಆ ಅಪಚಾರ ಮತ್ತು ಘೋರ ಅನ್ಯಾಯ ಅನ್ನುವಂಥದ್ದು ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ. ಇವತ್ತು ಅಧಿಕಾರ ನಡೆಸ್ತಕ್ಕಂಥ BJP ಈ ಸಂಘ ಪರಿವಾರದ ಇರೋದ್ರಿಂದಲ್ಲ, ಅವರಿಗೆ ಸಮಾನತೆಯ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥ ಮಾನವತಾವಾದಿಗಳು ಯಾರೇ ಇದ್ರು ಕೂಡ Ambedkar, ಬುದ್ಧ, ಬಸವ, ಗಾಂಧಿ ಇವ್ರು ಯಾರು ಕೂಡ ಎಲ್ಲರೂ ಅವರಿಗೆ ಅಲರ್ಜಿ, ಅವರಿಗೆ ಸಮಾನತೆಯ ವಿರೋಧಿಗಳು. ಅವರು ಸಮಾನತೆ, ಸೌಹಾರ್ದತೆ, ಸಹಬಾಳ್ವೆ ಇವೆಲ್ಲದರ ವಿರೋಧಿಗಳು. ಹೀಗಾಗಿ ಏನಪ್ಪಾ ಅಂದ್ರೆ Ambedkar ವಿಚಾರಗಳು ಅವ್ರಿಗೆ ಅಲರ್ಜಿ ಆಗಿರೋದ್ರಿಂದ ಆ ತರ ಕೆಟ್ಟದಾಗಿ ಅವರು ಮಾತಾಡಿರ್ತಕ್ಕಂಥ. Amith Shah ಅವರು ಹೇಳೋ ಪ್ರಕಾರ ಈ ದಲಿತರಾಯ್ತು ಶೋಷಿತ ಸಮುದಾಯ ಏನಿದೆ ಅಲ್ರಿ, ನಾವು ಜಪ ಮಾಡ್ತಕ್ಕಂಥ ಜನ ಅಲ್ಲ, ನಾವು ದುಡಿಮೆ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಜನ, ನಾವು ದುಡಿಮೆಯನ್ನ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು, ದುಡಿಮೆಯನ್ನೇ ನಾವು ದೇವರು ಅನ್ಕೊಂಡಿರ್ತಕ್ಕಂಥ ಜನ. ಆದ್ರೆ ಏನನ್ನೂ ಕೆಲಸ ಮಾಡ್ದನೆ ಬಿಟ್ಟಿ ಕೂತಿರ್ತಕ್ಕಂಥವ್ರಲ್ಲ, ಅವರು ದೇವರು ಜನರು ಹೆಸರಿನ ಮೇಲೆ ಏನಪ್ಪ ಅಂದ್ರೆ ಏನೆಲ್ಲ ಮಾಡೋದಕ್ಕೆ ಸಾಧ್ಯ ಇರ್ತಕ್ಕಂಥದ್ದಿದೆ. Amith Shah ಅವರು ಈ ತರದ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ದೇಶದಲ್ಲಿ ಅನ ಅನಗತ್ಯವಾದ ಗೊಂದಲಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಅವರು ಆ ಸೀಟಿಗೆ ಯೋಗ್ಯ ಅಲ್ಲದೆ ಇರೋದ್ರಿಂದ ಅವರು ತಕ್ಷಣನೇ ರಾಜೀನಾಮೆ ಬಿಟ್ಟು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಕ್ಕಂಥದ್ದೇ.
ಸ್ವರ್ಗಕ್ಕೆ ಹೋಗ್ಬೇಕನ್ನುವಂಥ ಅಪೇಕ್ಷೆ ಅವ್ರಿಗೆ ಏನಾದರೂ ಇತ್ತು ಅಂತಂದ್ರೆ, ನಮ್ಗೆ ಯಾರಿಗೂ ಕೂಡ ಸ್ವರ್ಗ ಎಲ್ಲಿದೆ ಏನಿದೆ ಅಂತ ಗೊತ್ತಿಲ್ಲ ನಮಗೆ. ಸ್ವರ್ಗದ ಸ್ವರ್ಗಕ್ಕೆ ಹೋಗ್ಬೇಕನ್ನುವಂಥ ಅಪೇಕ್ಷೆ ಇದ್ರೆ ತಕ್ಷಣ ಹುದ್ದೆಗೆ ರಾಜೀನಾಮೆ ಕೊಡ್ಬೇಕು. ಅವರು ಮನೆಗೆ ಹೋಗಿ ಏನಪ್ಪ ಅಂದ್ರೆ ಜಪ ಮಾಡೋದ್ರ ಮೂಲಕ ಸ್ವರ್ಗಕ್ಕೆ ಹೋಗ್ ಹೋಗುವಂಥ ದಾರಿಯನ್ನು ಹುಡುಕೊಳ್ಳುವಂಥ ಕೆಲಸ ಮಾಡಬೇಕು.
ಒಂದು ದೇಶ ಒಂದು ಚುನಾವಣೆ ಈ ವಿಷಯವನ್ನು ಸಾರ್ವಜನಿಕ ಚರ್ಚೆಗೆ ಬಾರದಂತೆ ತಡೆಯುವ ಹುನ್ನಾರ ಈ ಅಮಿತ್ ಶಾರವರ ಹೇಳಿಕೆಯ ಹಿಂದಿರುವುದನ್ನು ನಾವು ಸಾರ್ವಜನಿಕರ ಗಮನಕ್ಕೆ ತರಬೇಕು. ಆ ಮೂಲಕ ಈ ದೇಶದ ಸಾರ್ವಭೌಮತೆಯನ್ನು ನಾವು ಕಾಪಾಡಿಕೊಳ್ಳಬೇಕು. ಜಗತ್ತಿನಲ್ಲಿಯೇ ಅತ್ಯಂತ ಸಮರ್ಥನೀಯವಾದಂಥ ನಮ್ಮ ದೇಶದ ಸಂವಿಧಾನವನ್ನು ಉಳಿಸಿಕೊಳ್ಳುವತ್ತ ನಾವು ಕಾರ್ಯಪ್ರವೃತ್ತರಾಗಬೇಕು. ಆ ಮೂಲಕ ನಾವು ಈ ಅಮಿತ್ ಶಾರವರ ಹೇಳಿಕೆಯನ್ನು ಖಂಡಿಸಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.